ಅಣ್ಣ ಒಂಚೂರು ಹಿಂದ್ ಬಂದ್ಬಿಡೋಣ. ಆರಾಮಣ್ಣ?
ಈ ಕಡೆ ಈ ಕಡೆ.
ಪರಿಹಾರ ಮಾಡ್ರಿ, ರೈತರು ಉಳಿತಾರ. ಈ
ಸರ ಹಣ್ಣು ರೀ, ಹಣ್ಣು ರೀ.
ತೊಗರಿ 4
ಕೊಡ್ತೀವಿ, ಲೈವ್ ಕೊಡ್ತೀವಿ, ಲೈವ್ ಕೊಡ್ತೀವಿ ನಿಮ್ಗೆ. ಅದೇ ಅದೇ. ಹಾ
6,000, 6,000, 5,000.
ಸರ್ ಹುಷಾರು ಅಣ್ಣ, ಒಂಚೂರು ಸೈಡ್ ಕೊಡ್ರಿ.
ರೈತರ
ಸ್ವಲ್ಪ ನೀವು ಸೈಡಿಗೆ
ಸೈಡ್ ಆಗ್ರಿ ನೀವು ಮುತ್ಯ.
ಸರ್ ಸರ್ ಈ ಕಡೆ Nikhil sir,
Nikhil sir,
sir Nikhil sir,
Nikhil sir, Nikhil sir,
sir sir camera side ಥೋಡಾ.
Nikhil sir,
Nikhil sir, Nikhil sir.
ಇಲ್ಲ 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 ಇಲ್ಲ.
ನೀವ್ ಏನ್ರ ಹೋಗಿ ಫೈಟ್ ಮಾಡ್ರ ಆಯ್ತದ ಸರ್. ಇದು ಮಾಡ್ರಿ, ರೈತರಿಗೆ ಉಳಿಸ್ಕೋರಿ. ರೈತರ್ಲಿಂದೇ ಎಲ್ಲ ಅದ ಈ ದೇಶನೇ ರೈತರದು ಅಂತ ರೈತರ ಬೆನ್ನೆಲುಬು.
ಅಣ್ಣ ಫೋನ್ ಫೋನ್
ಮತ್ತ ನಿಮ್ ತಂದೆಯವ್ರ ಇದ್ದಾಗ ಬಿ ನಿಮ್ ತಂದೆಯವರೇ ನಮಗ್ ಸಹಾಯ ಮಾಡ್ಯಾರ. ಈಗ್ಲೂ ನೀವು ಸಹಾಯ ಮಾಡ್ರಿ.
ಬಾಯ್
ಸುದರ್ಶನ್.
ಹೇಳ್ರಿ ಹೇಳ್ರಿ ಮಮ್ಮ ಹೇಳ್ರಿ.
ಮಾಡ್ಸೋಣ.
ಮಾಡ್ತೀರಿ
ಇಲ್ಲಿ ಕೇಂದ್ರ ಸರ್ಕಾರದ ಕಡೆನೂ ಒತ್ತಾಯ ಮಾಡೋಣ, ಬಹಳ ಗಟ್ಟಿ ಧ್ವನಿಯಲ್ಲೇ ಮಾತಾಡೋಣ.
ಹಾ ಹಾ
ಇಲ್ಲಿ ರಾಜ್ಯ ಸರ್ಕಾರದ್ದು ಅದಕ್ಕಿಂತ 100 ಪಟ್ಟು ಜಾಸ್ತಿ ಇವತ್ತಿದೆ ಹೊಣೆಗಾರಿಕೆ. ಅವ್ರನ್ನು ಪ್ರಶ್ನೆ ಮಾಡ್ಬೇಕಾಗ್ತದೆ. ಅದು ಇವತ್ತು ಪ್ರೆಸ್ ಮೀಟ್ ಮಾಡ್ತೀನಿ, ಅಡ್ರೆಸ್ ಮಾಡ್ತೀನಿ. ನಾನು ಪತ್ರಿಕಾಗೋಷ್ಠಿ ಕರೆದಿ ಅಲ್ಲೂ ಮಾತಾಡ್ತೀನಿ. ಕಲಬುರಗಿಗೆ ಹೋಗಿದ್ದೆ ನಿನ್ನೆ, ಅಲ್ಲೂ ಎಲ್ಲ ಇದೇ ಪರಿಸ್ಥಿತಿ. ತೊಗರಿ ಸಂಪೂರ್ಣ ನಾಶ, ತೊಗರಿ, ಉದ್ದು, ಹೆಸರು ಏನ್
ಹಾ, ನಾಶ ಆಗಿದೆ ಸರ್. ಅಲ್ಲಿ ಲಾಸ್ಟ್ ಸರಿ ಜಾಸ್ತಿ ಆಗ್ತದೆ.
ಇಲ್ಲಿ ನಿಮ್ಮಲ್ಲಿ ಸ್ವಲ್ಪ ಸೋಯಾ ಜಾಸ್ತಿ ಬೆಳಿತೀರಿ, ಕಲಬುರಗಿಗೆ ಸೋಯಾ ಬೆಳಿತೀರಿ, ಹತ್ತಿನೂ ಬೆಳಿತೀರಿ.
ಹೌದು, ಹತ್ತಿನೂ ಬೆಳಿತೇವ್ರಿ, ತೊಗರಿನೂ ಸೋಯದ ತೊಗರಿ ಹಾಕ್ತೇವ್ರಿ.
ನಾವ್ ಇದ್ದಾಗ ಪೂರಾ ಸಾಲ ಮನ್ನಾ ಮಾಡಿಲ್ಲ.
ಮಾಡಿರತ್ ನಾವ್ ಹೇಳ್ಕೊಲತ್ತೀವ. ನಿಮ್ ತಂದೆಯವ್ರ ಇದ್ದಾಗ ನಮಗ್ ಸಹಾಯ ಮಾಡ್ಯಾರ, ಈಗನೂ ಉಳಿಸ್ಕೋರಿ
ತಪ್ಪಪ್ಪ, ಅದು ಎಲ್ಲ ಕಡೆ ಇದೇ ತರ. ಈಗ ಉಳಿಸ್ಕೊಳ್ಳಿ ಅಂತ ಎಲ್ಲ ಕಡೆ ನೀವು ಚಪ್ಪಲಿ ಬಿಟ್ಬಿಟ್ರೆ ಆರಾಮಾಗಿ.
ಸರ್.
Sir sir.
ನಿಮ್ ತಂದೆಯವರೇ ನಮ್ ಸಾಲ ಮನ್ನಾ ಮಾಡ್ಯಾರ ಆಗ್ನು, ಮತ್ ರೈತರಿಗೆ ನೋಡಿನವ್ರು ಅವ್ರೇ. ಅದ್ರ ಮೇಲೆ ಏನದ ಅಂದ್ರ ನಮ್ಮ ಇವ್ರು ನಮ್ಮ ಕುಮಾರಣ್ಣವ್ರೇ ಮಾಡಿದ್ದೆಲ್ಲ ಇದು. ನಮ್ಮ ಬಂಡೆಪ್ಪ ಸಾಬ್ರು ಎಲ್ಲ ಏನದ ಅಂದ್ರೆ ಬಹಳ ಹಿಂಗೆ ಎಲ್ಲ ಬಂದ್ ತೋರಿಸಿದ್ರು, ಎಲ್ಲ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು ನಮ್ದು. ನೀವು ಏನಾರ ಮಾಡಿ ಮಾಡ್ಸಪ್ಲೆ ಮಾಡಿದ್ರೆ ನಾವು ಉಳಿತೇವು, ಇಲ್ಲಾಂದ್ರೆ ಹಿಂಗೆ ಹೊಲ ಮಾರ್ಕೋತ ತಿನ್ಕೋತ ನಡೆದೆ.
ನಿನ್ನೆ APMC ಯಾರ್ಡ್ಗೆ ಹೋದಾಗ ರೈತರ ಜೊತೆ ಸಂವಾದ ಆಯ್ತಣ್ಣ. ಕುಮಾರಣ್ಣ ಅವರು ಡೆಲ್ಲಿಯಿಂದ ಮಾತಾಡ್ತೀನಿ, ರೈತರು ಕನೆಕ್ಟ್ ಮಾಡುವಂದ್ರು, ಮಾತಾಡ್ಸಿದೀನಿ. ಒಂದು ಮೆಮೊರೆಂಡಮ್ ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದಾನು ಕೇಂದ್ರಕ್ಕೆ ಮೆಮೊರೆಂಡಮ್ ಅವರು ಕೊಡಬೇಕು. ನೀವು ನಮಗೊಂದು ಅರ್ಜಿ ಕೊಟ್ಟಿರಿ, ಆ ಅರ್ಜಿ.
ಕೊಡ್ತೇವ್ ಸರ್. ಇಲ್ಲ ನೋಡ್ರಿ ಸರ್,
ಪರ್ ಎಕರು 6,200 ರೂಪಾಯಿ ಲಾಸ್ಟ್. ಯಾರಾದ್ರೂ ಅಧಿಕಾರಿಗಳು ಬಂದ್ರು ನೋಡ್ಬೋದು, ತೋರಿಸಿದ ಅಧಿಕಾರಿಗಳಿಗೆ. ಈಗ ಯಾವಾಗ ಏನು ಕುಮಾರಸ್ವಾಮಿ ಸಾಹೇಬ್ರಿದ್ರು, ನಮ್ಮ ಬಂಡೆಪ್ಪ ಸಾಹೇಬ್ರಿದ್ರು ಅಗ್ರಿಕಲ್ಚರ್ ಮಿನಿಸ್ಟರ್. ಆ ಟೈಮ್ನಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಒಂದು ಸಭಾ ನಡೀತು. ಎಲ್ಲಿ?
ಇವ್ರ ಮನಿ ಬಾಜುದಾಗ
DC ಆಫೀಸ್ನಾಗ. DC ಆಫೀಸ್ನಾಗ ಆ ಒಳಗೆ ನಾವು ಬೀದರು, ಗುಲ್ಬರ್ಗ ಬಾಯಿಲಿಂದ ನೀರ್ ತಗೊಂಡು ನಾವು ಅಗ್ರಿಕಲ್ಚರ್ ಮಾಡ್ತೇವೆ, ನಮಗೆ ಕರೆಂಟ್ ಬಿಲ್ ಕೊಡಬಾರ್ದು ಅಂತ ಒಂದು ವಿಷಯ ಸರ್ ನೆನಪದ ತಮ್ಗೆ. ಅವ್ರಂದ್ರು ನಡ್ ಹೋಗಾರಿ ಅಂತಂದು ಬೆಂಗಳೂರು ಕರ್ಕೊಂಡು ಹೋದ್ರು. ಓ ಕುಮಾರಣ್ಣವ್ರ ಏನದ ಅಂದ್ರೆ ಅಷ್ಟು ಮಂದಿ ಏನದ ಅಂದ್ರೆ ಕರೆಂಟ್ ಬಿಲ್ ಮನ್ನಾ ಮಾಡು.
ಸಾಲ ಮನ್ನಾ.
ಇದು ಒಂದು ಶ್ರೇಷ್ಠ ಒಂದು ನಮ್ಮ ಬಂಡೆಪ್ಪ ಸಾಹೇಬರು ಮಾಡಿದ ಒಂದು ಕರ್ತವ್ಯ, ಕುಮಾರಸ್ವಾಮಿ ಅವರು ಮಾಡಿದ ಒಂದು ದೊಡ್ಡ ಕಾರ್ಯ ಇದು. ಯಾಕಂದ್ರ ಅದು ಕ್ಲಿಯರ್ ಮಾಡಿದೆವು ನಾವು. ಈ ನಾವು ಯಾಕ ಕೊಡ್ಬೇಕು? ನಮ್ಮ ಹೊಲ್ದಾಗ ನಾವು ಬಾಯಿ ತಳ್ಕೊಂಡು ನಾವು ರೊಕ್ಕ ಹಾಕಿ ನಾವು ಮಾಡಿದ್ದು ನೀವು ಕೊಡ್ಬೇಕಾ? ಈಗ ಕೃಷ್ಣ ಅದ, ತುಂಗಭದ್ರ ಅದ ಅಂತವ್ರು ಯಾರು ಯಾರಿಗೆ ಯಾರು?